ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಬಹಳಷ್ಟು ಹೆಲ್ದಿ ಆಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಇದರ ವಿಶೇಷತೆ ಏನ್ರಿ ಅಂತಂದ್ರೆ ಈ ಅಡುಗೆಗೆ ನಾವು ಯಾವುದೇ ರೀತಿಯ ಎಣ್ಣೆ ಅಥವಾ ತುಪ್ಪ ಬಳಸಿಲ್ರಿ. ಒಂದು ರೀತಿ ಹೇಳ್ಬೇಕಂತಂದ್ರೆ ಜೀರೋ ಆಯಿಲ್ ಕುಕ್ಕಿಂಗ್ ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿರುವಂತಹ ಅವರೆಕಾಯಿ ಪಲ್ಯ ರೆಸಿಪಿಯನ್ನು ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿ ಬಾಜು ಬರೋ ಗಂಟೆ ಮೇಲೆ ಒತ್ತಿರಿ. ಇದರಿಂದ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಟ್ನ ಪಟ್ನ ಬರ್ತಾವು. ಮೊದಲಿಗೆ ನೀವು ನೋಡ್ಬೋದು, ನಾವು ಪಾವು ಕಿಲೋ ಅಥವಾ ಎರಡುನೂರ ಐವತ್ತು ಗ್ರಾಮ್ ಅವರೆಕಾಯಿಗಳನ್ನ ಚಲೋ ತಂಗಿ ಸೋಸಿ ಅದ್ರ ಕಾಳ ಮತ್ತು ಎಲ್ಲನೂ ಬರೋಬ್ಬರಿಯಾಗಿ ಹಿಂಗೆ ಕೈಲಿ ಸೋಸಿ ಇಟ್ಕೊಂಡಿದ್ದೇವೆ ರೀ. ಅವನ್ನ ಒಂದು ಕುಕ್ಕರ್ದಾಗ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ, ನೀರು ಸೇರಿಸಿದಾದ್ಮೇಲೆ ಅರಿಶಿನ ಪುಡಿ ಒಂದಿಟ್ಟು ಹಾಕಿ ಆಮೇಲೆ ಅದನ್ನು ನಾವು ಒಂದು ಈಟ ಹಂಗೆ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಬಿಟ್ರಿ. ಒಂದು ಸೀಟಿ ಚಲೋ ತಂಗಿ ಕುದಿಲಿ. ಅದಾದ ನಂತರ ಈ ಕಡೆ ನೀವು ನೋಡ್ಬೋದು, ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಒಂದು ಐದಾರು ಹಸಿಮೆಣಸಿನಕಾಯಿ, ಅದಾದ ನಂತರ ಸ್ವಲ್ಪ ಅದಕ್ಕೆ ಆ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರು ದಮ್ ದಮ್ ಹಿಂಗೆ ಜಜ್ಜಿ ಹಾಕ್ರಿ. ಮತ್ತು ಅದಕ್ಕೆ ಒಂದು ಈಟ ತೆಂಗಿನಕಾಯಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ರಿ. ಒಂದು ಅರ್ಧ ಕಪ್ಪಷ್ಟು ಹಾಕಿ ನೀವೇನು ಮಾಡಬೇಕು, ಅದನ್ನು ಗರ್ರ ಅನ್ಸ್ಕೊಂಡು ಬರಬೇಕು. ಒಂದು ಸಲ ಅನ್ಸ್ಕೊಂಡು ಬರ್ರಿ, ಬರೋಬ್ಬರಿಯಾಗಿ ಸಣ್ಣಗೆ ಮಾಡ್ಕೊಂಬರ್ರಿ. ಹೆಂಗ್ರಿ ನಡ್ಬಾರ್ಕ ಒಂದು ಈಟ ನೀರು ಸೇರಿಸ್ರಿ. ನೀರು ಸೇರಿಸಿ ಅದನ್ನು ರುಬ್ಕೊಂಡು ತೊಗೊಂಡು ನೀವು ಬರಬೇಕಾಕತ್ತಿ. ಹಂಗೆ ಈ ಅವ್ರಿಕಾಯಿಯನ್ನು ಕುದಿಯಾಕಿಟ್ಟಿದ್ದೀವ್ರಲ್ಲ, ಅವನು ನೋಡ್ಬೋದು ನೀವು, ಚಲೋ ತಂಗಿ ಕುದ್ದವು. ಮತ್ತು ರುಬ್ಕೊಂಡಿರುವಂತಹ ಪೇಸ್ಟನ್ನು ಬರೋಬ್ಬರಿಯಾಗಿ ಎರಡು ಇಲ್ಲಿ ರೆಡಿ ಅದಾವ್ರಿ. ಗೊತ್ತಾತ್ರಿ? ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಒಂದು ಕಡಾಯಿದಾಗ ನಾವಿಲ್ಲಿ ಸಾಸ್ವಿ ಹಂಗೆ ಜೀರಿಗೆಯನ್ನು ಹಾಕಿ ಸ್ವಲ್ಪನ ಹುರಿದಂಗೆ ಮಾಡೋಣ ರೀ. ಎಣ್ಣೆ ಅದು ಏನು ಹಾಕತ್ತಿಲ್ಲ. ಅದಾದ ನಂತರ ಅದಕ್ಕೆ ಈರುಳ್ಳಿಯನ್ನು ನಾವಿಲ್ಲಿ ಹಾಕಿ ಆ ಸಾಸ್ವಿ ಮತ್ತು ಜೀರಿಗೆ ಜೊತೆ ಸ್ವಲ್ಪನ ಮಿಕ್ಸ್ ಕೊಡೋಣ ರೀ. ಇಷ್ಟ ಮಿಕ್ಸ್ ಕೊಟ್ಟಾದ್ಮೇಲೆ ಮುಗೀತು. ಅದು ತಾನಾಗಿನ ಬರೋಬ್ಬರಿಯಾಗಿ ಬೇಯಕ ಸ್ಟಾರ್ಟ್ ಆಗತ್ತಿರ್ತತಿ. ಅವಾಗೇನು ಮಾಡಿರಿ, ಟೊಮೆಟೊ ಹಾಕ್ರಿ. ಟೊಮೆಟೊ ಹಾಕಿ ಅದನ್ನು ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿರಿ. ಟೊಮ್ಯಾಟೊ ಸಾಫ್ಟಾಗಿ ಕರಿಗೆ ನೀರು ಬಿಡಕತ್ತತಿ, ಚಲೋ ತಂಗಿ ತಾನ ಇಲ್ಲಿ ರೆಡಿ ಆಗಕ್ಕೂ ಹತ್ತೈತ್ರಿ. ಟೊಮ್ಯಾಟೊ ಜಲ್ದಿ ಸಾಫ್ಟ್ ಆಗಬೇಕು ಅಂತಂದ್ರೆ ನೀವು ಅದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ರಿ. ಮತ್ತು ಕಡಿಮೆ ಬಿದ್ದರೆ ಮುಂದೆ ಹಾಕುನು. ಇಷ್ಟು ಹಾಕಿ ಆಮೇಲೆ ಅದನ್ನು ಸ್ವಲ್ಪ ನಾವು ತಿರುವಾಡ್ಕೋತ ಇರೋಣ. ಇಲ್ಲಿ ತನಕ ಅಂತೂ ನಿಮಗೆ ಕ್ಲಿಯರ್ ಐತ್ರಿ. ಇನ್ನು ಮುಂದಕ್ಕೆ ಅದ್ರಾಗ ನಾವು ಆಗಲೇ ಏನೋ ಒಂದು ಮಸಾಲೆ ರುಬ್ಕೊಂಡು ಬಂದೀವ್ರಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ, ಆ ಒಂದು ಮಿಶ್ರಣನ ಇಲ್ಲಿ ತಂದು ಹಾಕಿ ನಾವು ಕಂಪ್ಲೀಟಾಗಿ ಮಿಕ್ಸ್ ಕೊಡೋಣ.
ಗೊತ್ತಾತ್ರಿ? ಇಷ್ಟೆಲ್ಲ ಮಿಕ್ಸ್ ಕೊಟ್ಟ ಆದ್ಮೇಲ್ತ ಅದಕ್ಕೆ ಒಂದೀಟ ಅರಿಶಿನ ಪುಡಿಯನ್ನು ನಾವು ಸೇರ್ಸೋಣ. ಅರಿಶಿನ ಪುಡಿ ಸೇರಿಸಿದಾದ್ಮೇಲ್ತ ಅದಕ್ಕೆ ಒಂದು ಈಟ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಾ ಪೌಡರ್, ಹಂಗೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಹಂಗೆ ಒಂದು ಸ್ವಲ್ಪನ ಒಂದು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಗರಂ ಮಸಾಲಾನು ಹಾಕಿ ನೀವು ಈ ಒಂದು ಮಸಾಲೆ ಜೊತೆ ಆ ಎಲ್ಲ ಮಸಾಲ ಪೌಡರ್ಗಳನ್ನ ಮಿಕ್ಸ್ ಮಾಡಿರಿ. ಇಲ್ಲಿ ತಕ್ಕ ಅಂತರೂ ಬರೋಬ್ಬರಿಯಾಗಿ ನಿಮಗೆ ಬರ್ತೈತಿ. ಇಷ್ಟ ಅದನ್ನು ತಿರುಗಾಡ್ಕೋತ ಇರ್ರಿ. ಆಮೇಲೆ ತ ಆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಇಲ್ಲಿ ಮಸಾಲೆಗೆ ಸೇರಿಸಿ ನೀವು ಅದನ್ನು ಕೂಡಿಸಿ ಬಿಡ್ರಿ. ಇಷ್ಟು ಚಲೋ ತಂಗಿ ಕೂಡಿತು ಅಂತಂದ್ರೆ ಇದು ಸಣ್ಣಂಗೆ ಕುದಿಯಾಕ ಹತ್ತತಿ. ನೀವು ನೋಡ್ಬೋದು ಇಲ್ಲಿ ತನ ಯಾವುದೇ ರೀತಿಯ ಎಣ್ಣೆ ಅದು ನಾವು ಏನನ್ನು ಬಳಸಿಲ್ರಿ. ಅದಾದ ಮೇಲ್ತ ಮುಂದಕ್ಕೆ ಇದನ್ನೇನು ಮಾಡಿರಿ, ಒಂದು ಲಿಡ್ ಕ್ಲೋಸ್ ಮಾಡಿ ಕುದಿಯಾಕ ಬಿಡ್ರಿ. ಚಲೋ ತಂಗಿದ ಕುದಿಲಿ. ಕುದ್ದಿತ್ತು ಅಂತಂದ್ರೆ ಅದು ಬರೋಬ್ಬರಿಯಾಗಿ ಬರ್ತೈತಿ. ಸಣ್ಣಂಗಿಟ್ಟ ಕುದಿಸ್ರಿ. ನಡಬಾರ್ಕ ಒಂದ್ಸಲ ತೆಗೆದು ನೋಡ್ರಿ, ಮತ್ತು ಅದನ್ನು ಮಿಕ್ಸ್ ಮಾಡಿ. ಅದಾದ ಮೇಲ್ತ ಮತ್ತು ಒಮ್ಮೆ ಮುಚ್ಚಿ ಮತ್ತೊಂದು ಇಟ್ಟು ಕುದಿಸಿದ ಆದ ಮೇಲ್ತ ನಾವು ಆಗಲೇ ಕುದಿಸಿಟ್ಕೊಂಡಂತಹ ಅವರೆಕಾಯಿಗಳನ್ನ ತಂದು ಇಲ್ಲಿ ಹಾಕಬೇಕ್ರಿ. ಆ ಅವರೆಕಾಯಿಗಳನ್ನ ಎಲ್ಲನೂ ಹಾಕಿದ ಮೇಲ್ತ ನಾವು ಈ ಮಸಾಲೆ ಜೊತೆ ಅವೆಲ್ಲವೂ ಮಿಕ್ಸ್ ಆಗುವಂಗೆ ಚಲೋ ತಂಗಿ ತಿರುಗಾಡ್ಕೋತ ಇರಬೇಕು. ಇಷ್ಟ ಆಯ್ತು ರೀ. ಇಷ್ಟ ಆದ್ಮೇಲ್ತ ನಾವು ಅದಕ್ಕೆ ನೋಡಿಕೊಂಡು ಉಪ್ಪು ಕಡಿಮೆ ಐತೋ ಇಲ್ಲೋ ಅಂತ ಹೇಳಿ ನೋಡಿದ್ದೀವಿ. ಚೆಕ್ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿರಿ. ಅದಾದ ನಂತರ ಅದಕ್ಕೆ ಒಂದಿಟ್ಟ ಬೆಲ್ಲದ ಪುಡಿಯನ್ನು ಅಥವಾ ಬೆಲ್ಲವನ್ನು ಸೇರಿಸ್ರಿ. ನಾವಿಲ್ಲಿ ಹುಣಸೆಹಣ್ಣನ್ನು ಸೇರ್ಸಾಕತ್ತಿಲ್ಲ. ಕಾರಣ ಏನ್ರಿ ಅಂತಂದ್ರೆ ಅಲ್ಲಿ ನಾವು ಟೊಮ್ಯಾಟೊ ಸೇರಿಸಿದ್ವಿ, ಅಟ್ಟ ಸಾಕು. ಅಷ್ಟಕ್ಕೆ ನಾವು ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟೆವು. ಈಗೆಲ್ಲನೂ ಆಯಿತು. ಇಷ್ಟೆಲ್ಲ ಆದ್ಮೇಲ್ತ ನೀವೇನು ಮಾಡಬೇಕು, ಮತ್ತೊಮ್ಮೆ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಚಲೋ ತಂಗಿ ಒಂದು ಎರಡು ನಿಮಿಷ ಕುದಿಸ್ಬೇಕು. ಆಮೇಲೆ ತೆಗೆದು ನೋಡ್ರಿ, ಬರೋಬ್ಬರಿಯಾಗಿ ಕುದ್ದು ಈ ಒಂದು ಭಾಳ ಮಸ್ತಾಗಿರುವಂತಹ ಯಾವುದೇ ರೀತಿಯ ಎಣ್ಣೆಯನ್ನು ಬಳಸದೆ ಮಾಡಿರುವಂತಹ ಪಲ್ಯ ರೆಡಿ ಆಗಿರ್ತೈತೆ ರೀ. ಈ ಒಂದು ಪಲ್ಯ ನೀವು ಭಾಳ ಮಸ್ತಾಗಿ ಅಂತಂದ್ರೆ ಅನ್ನ, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆನೂ ಈ ಒಂದು ಪಲ್ಯನ ಎಂಜಾಯ್ ಮಾಡ್ಬೋದು ರೀ. ಬಹಳಷ್ಟು ಹೆಲ್ದಿ, ಬಹಳಷ್ಟು ಮಸ್ತಾಗಿ ರುಚಿ ಒಳಗೂ ಅಷ್ಟೇ ಚಲೋ ತಂಗಿ ಆಗಿರುವಂತಹ ಈ ಪಲ್ಯ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಇದೇ ರೀತಿ ನಮ್ಮ ಚಾನಲ್ದಾಗ ಬೇರೆ ಬೇರೆಯ ರೀತಿಯ ಪಲ್ಯ ರೆಸಿಪಿಗಳನ್ನ ನಾವು ಈಗಾಗಲೇ ನಿಮಗಂತ ಹೇಳಿ ತೋರಿಸ್ಕೊಟ್ಟಿದ್ದೇವೆ ರೀ. ನೀವೇನರೇ ಆ ಯಾವುದೇ ವಿಡಿಯೋಗಳನ್ನು ನೋಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ವಿಡಿಯೋಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.